ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜಿ ಸತ್ ಸಾಯಿ. ಹ್ಞೂ ಈಗ ನಾನು ಇವತ್ತು ಒಬ್ಬ ರೈತ ಪಂಡಿತ, ಹಾಂ ಎಲ್ಲಿ ಅಂದರೆ ಬಿಜಾಪುರ ಟು ಜಮಖಂಡಿ, ಜಮಖಂಡಿಯಿಂದ ಮರಿಗುದ್ದಿ, ಮರಿಗುದ್ದಿಯಿಂದ ನಾಲ್ಕು ಕಿಲೋಮೀಟರ್ ಇಲ್ಲಿಗೆ ಬಂದು ನಾನು ಒಬ್ಬ ರೈತನ ಬಗ್ಗೆ, ಇದು ಗುಡ್ಡಗಾಡ ಪ್ರದೇಶ, ನಾವು ವೆಹಿಕಲ್ ತೊಗೊಂಡು ಬರಬೇಕಾದ್ರೆ ಎಷ್ಟು ದೂರ ಬಂದೇವಪ್ಪ ಅಂತ ಅನ್ನಿಸ್ತು ನನಗೆ. ಇಲ್ಲಿ ಬಂದ ಮೇಲೆ ಅನ್ನಿಸ್ತು ಇದು ಸ್ವರ್ಗದಾಗ ಬಂದಿದ್ದೇವೆ ಅಂಥೇಳಿ. ಹಾಂ, ಎಂಥ ಒಂದು ಗುಡ್ಡದೊಳಗೆ ಬಂಗಾರದ ಮನುಷ್ಯನ ಕಥೆ ಮಾಡಿದ್ದಾರೆ ಇವರು ಅಂದರೆ ನೀವು ಇಲ್ಲಿಗೆ ಬಂದು ನೋಡಲೇಬೇಕು. ನಾನು ವಿಡಿಯೋದೊಳಗೆ ಹತ್ತು ಪರ್ಸೆಂಟ್ ಮಾಡಿ ತೋರಿಸಿದ್ದೀನಿ ನಾನು. ನೀವು ನೀವು ನೂರು ಪರ್ಸೆಂಟ್ ನೋಡ್ಬೇಕು ಅಂದ್ರೆ ಇಲ್ಲಿ ನೀವು ವಿಸಿಟ್ ಮಾಡಲೇಬೇಕು, ಅವರಿಂದ ಅನುಭವಗಳನ್ನು ತೊಗೊಳ್ಬೇಕು. ಹದಿಮೂರು ವರ್ಷದಿಂದ ಜೀರೋ ಇದ್ದವರು ಇವ್ರು ಕೋಟ್ಯಾಧೀಶ ಆಗ್ಯಾರ ಇವತ್ತು. ಅದನ್ನು ಹೇಗೆ ಅನ್ನೋದು ಅವರೇ ಹೇಳ್ತಾರೆ. ನಾನು ಹೇಳಿ ಮಾಡಿ, ಇದು ಎಂಥ ರೈತರಿದ್ದರೆ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಮಗೆ ವಿನಂತಿಪೂರ್ವಕವಾಗಿ ಮಾಡ್ತೀನಿ. ಅವ್ರು ಎಂಥ ಮನೆ ಕಟ್ಟಿದ್ದಾರೆ ಅನ್ನೋ ತೋರಿಸ್ತೀನಿ ನಾನು. ಜಸ್ಟ್ ಒಂದು ಒಂದು ಸ್ವಲ್ಪ ಕಡೆ ಹಿಡಿದ್ಬಿಡು, ಎಂಥ ಮನೆ ಕಟ್ಟಿಸಿದ್ದಾರೆ. ಇಂಥ ಒಂದು ಗುಡ್ಡಗಾಡ್ದಾಗ ಇಲ್ಲಿ ಯಾರೂ ಬರುವಂಗಿಲ್ಲ ಅಂತ ಜಲ್ದಿ ಬಂದು ಭೇಟಿ ಆಗ್ಬೇಕಂದ್ರೆ ಆಗಲ್ಲ. ಇಂಥಲ್ಲಿ ಒಂದು ಇಂಥ ಭವ್ಯ ಒಂದು ಅರಮನೆ ಕಟ್ಟಿಸಿಬಿಟ್ಟಿದ್ದಾರೆ ಅವರು. ಸಿಟ್ಯಾಗ ಕೂಡ ಇಂಥದ್ದು ಕಟ್ಟಿಸೋದಿಲ್ಲ. ಇದನ್ನು ನೋಡೇ ಬರ್ರಿ ನೀವು, ಇದನ್ನು ಮನೆ ನೋಡ್ಲಿಕ್ಕೆ ಬರ್ರಿ. ಇಂಥಲ್ಲಿ ಗುಡ್ಡಗಾಡದ ಎಂಥದ್ದು ಕಟ್ಟಿಸ್ಬೇಕು, ನಾನು ಸಿಟ್ಯಾಗ ಕಟ್ಟಿಸ್ಬೇಕಲ್ಲ ಅನ್ನೋ ತಲೆ ಬಂದು ಬಿಡ್ತದೆ. ಹಾಂ, ನೋಡಿ ಅದನ್ನು ಬಂದು ನೋಡಿ ಇವ್ರನ್ನ ಭೇಟಿಯಾಗ್ರಿ. ನಾನೀಗ ಏನೇನದ ಅವ್ರ ತೋಟದೊಳಗೆ ಎಲ್ಲ ಏನೇನು ಬೆಳೆ ಬೆಳೆದಿದ್ದಾರೆ, ಏನು ಅವ್ರ ಸಂದರ್ಶನ ಎಲ್ಲ ತಮ್ಮ ಮುಂದೆ ತೆರೆದು ಇಡ್ತಾ ಇದ್ದೀನಿ. ಬನ್ನಿ, ನಮಸ್ಕಾರ.
ಅಲ್ಲಿ ಇದು ಒಂದು ದೊಡ್ಡ ಹಳ್ಳ, ಹಳ್ಳದಿಂದ ಅಲ್ಲಿ ಒಂದು ಮಣ್ಣು ತಂದು ಇಲ್ಲಿ ಗ ಅಲ್ಲಿ ಗರ್ಸ್ ಇಲ್ಲಿ ತಂದು ಇಲ್ಲಿ ಗರ್ಸ್ ಕಡ್ದು ಒಂದು ವೇಸ್ಟ್ ಇದ್ರೊಳಗನ ನಾವೊಂದು ಇದೊಂದು ವರ್ಷಕ್ಕೆ ಒಂದು ಎರಡು ಲಕ್ಷ ರೂಪಾಯಿ ಆಗುವಷ್ಟು ನಾವು ಆದಾಯ ತೆಗಿತಾ ಇದ್ದೀವಿ. ಪೂರ ಪ್ಯೂರ್ಲಿ ಆರ್ಗ್ಯಾನಿಕ್ ಸರ್ ಇದು. ಇದಕ್ಕೆ ನಾವು ಯಾವುದೇ ಸ್ಪ್ರೇ ಗ್ರೇ ಮಾಡೋಂಗಿಲ್ಲ. ಮುಂದೆ ಕೊಟ್ಟಿಗೆ ಗೊಬ್ಬರ ಮತ್ತು ಇವು ಸ್ಲರಿ, ಆಮೇಲೆ ಜೀವಾಮೃತ, ದಶಪರ್ಣಿಗಳನ್ನ ಇದಕ್ಕೆ ಉಪಯೋಗ ಮಾಡ್ತೀವಿ. ಹೀಗೆ ಕೆಲವಷ್ಟು ಕೆಲವಷ್ಟು ಬೆಳೆಗಳ ಹಣ್ಣು ಹಣ್ಣಿನ ಬೆಳೆಗಳನ್ನ ಆರ್ಗ್ಯಾನಿಕ್ ಮಾಡ್ತೀವಿ. ಆಮೇಲೆ ಇವು ಇವೇನು ದಂಡಿ ಬದುಗಳಿಗೆ ಕಲ್ಲಲ್ಲಿ ಕಸ ಜಾಸ್ತಿ ಆಗುತ್ತೆ ಅಂಥೇಳಿ ನಾವು ಇದಕ್ಕೆ ಮೇವು ಮೇವು ಬೆಳಿತಾ ಬೆಳಿತಾ ಇದ್ವು, ಹುಲ್ಲು, ಸಜ್ಜಿ ಹುಲ್ಲು ದನಗಳಿಗೆ. ಅಂದರೆ ಯಾವ ಜಾಗನೂ ಪ್ರದೇಶವನ್ನು ನಾವು ಇವತ್ತು ಖಾಲಿ ಖಾಲಿ ಬಿಡ್ತಾ ಇಲ್ಲ. ಎಲ್ಲವೂ ಎಲ್ಲದಲ್ಲಿ ಅದು ದನಗಳಿಗೆ ಮೇವು ಮಾಡಿದ್ದೀವಿ. ಕಸ ಕಸವನ್ನು ನಿಯಂತ್ರಣ ಮಾಡಿದ್ದೀವಿ. ಅಂತ ಬಸ್ಸಿಗಾಲುವೆ ಸರ್, ಇದು ಒಂದು ಬಸ್ಸಿಗಾಲುವೆ, ನೀರಿನ ಬಸ್ಸಿಗಾಲುವೆಯಲ್ಲಿ ನಾವು ಕೂಡ ನಾವು ಸಜ್ಜಿ ಹುಲ್ಲನ್ನು ಬೆಳೆದು ಅದನ್ನು ಕೂಡ ನಾವು ಉಪಯೋಗ ಮಾಡ್ಕೊಂಡಿವಿ. ಯಾವುದೇ ಥರ ವೇಸ್ಟ್ ಕಸ ಎಲ್ಲ ಎಲ್ಲಾರ್ದಂಗೆ ಮಾಡಿ ಅದರಿಂದ ಕೂಡ ನಾವು ದನಗಳಿಗೆ ಮೇವು ಮೇವನ್ನು ಮಾಡಿದ್ವಿ ಸರ್ ನಾವು. ಇದು ಪೂರ್ಣ ಎಲ್ಲ ಕಲ್ಲ ಗರಸಿಂದ ಕೂಡಿದ ಜಾಗ ಐತ್ರಿ ಇದು. ಏನೋ ಯಾವ ಬೆಳೆನೂ ಇದರಲ್ಲಿ ಬರ್ಲಾರಂತ ಇದ್ರೊಳಗೆ ನಾವು ಡ್ರಿಪ್ ಡ್ರಿಪ್ಪಿನ ಮುಖಾಂತರ ಈ ಈ ಥರ ಎಲ್ಲ ಸಜ್ಜಿ ಹುಲ್ಲು ಬೆಳೆದಿವಿ ಸರ್ ನಾವು. ಹೆಂಗೆ ಮುಂದೆ ಬರ್ರಿ ಸರ್. ಇದು ಹೊಂಡದ ಸುತ್ತು ಕೂಡ ಪೂರ ಗರ್ಸ ಹಾಕಿದ್ದೀವಿ. ಆ ಗರ್ಸಿಯು ಕೂಡ ನಾವು ಈ ಥರ ಸಜ್ಜಿ ಹುಲ್ಲು ಬೆಳೆದೀವಿ. ಅಂದರೆ ಇದರ ಎಲ್ಲ ನಮ್ಮ ಹೊಲದ ಬದುಗಳಲ್ಲೇ ನಾವು ಹೆಚ್ಚಾನ ಹೆಚ್ಚಾಗಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ದನಗಳನ್ನು ನಾವು ಎಲ್ಲ ನಮ್ಮ ಭೂಮಿ ಬದುಗಳಲ್ಲೇ ನಾವು ಬದುಗಳ ಮೇವಿನಿಂದ ನಾವು ಇವತ್ತು ಸಲುತ್ತಾ ಇದ್ದೀವಿ ಸರ್ ನಾವು. ಇದೊಂದು ಇಲ್ಲೊಂದು ಕೃಷಿ ಹೊಂಡ ಮಾಡ್ಕೊಂಡಿವ್ರಿ.
ಇದೊಂದು ಇದೊಂದು ಕೃಷಿ ಹೊಂಡ ಮಾಡಿ ಸರ್. ಈ ಈ ಕೃಷಿ ಹೊಂಡಕ್ಕೆ ನಾವು ಇಲ್ಲಿ ಒಂದು ನಾಲ್ಕರಿಂದ ಐದು ಬೋರ್ ನೀರು ಬಂದು ಇಲ್ಲಿ ಸಂಗ್ರಹ ಆಗ್ತಾವೆ. ಆಮೇಲೆ ಅದನ್ನು ತೊಗೊಂಡು ನಾವು ನಾವು ಒಂದು ಈ ಮೇಗಿನ ಮೋಟ್ರ್ ಮೂಲಕ ಎಲ್ಲ ನಮ್ಮ ಹೊಲಗಳಿಗೆ ನಾವು ಹೊಲಗಳಿಗೆ ನಾವು ಶಿಫ್ಟ್ ಮಾಡಿಕೊಂಡು ನೀರು ಹಾಯಿಸ್ತೀವಿ ಡ್ರಿಪ್ಪಿನ ಮುಖಾಂತರ. ಆಮೇಲೆ ಈ ಒಂದು ಈ ಹೊಂಡ ಐತಲ್ಲ, ಈ ಹೊಂಡದ್ದು ಅಲ್ಲಿ ಒಂದು ಏನು ನಾವು ಸ್ಲರಿ ತಯಾರಾಗತ್ತಲ್ಲ, ಬಯೋಜೆಸ್ಟ್ ಆಗಿರ್ಬೋದು, ವರ್ಮಿ ಜಲ ಆಗಿರ್ಬೋದು, ಆಮೇಲೆ ಡಬ್ಲ್ಯೂ ಡಿ ಜಿ ಆಗಿರ್ಬೋದು, ಈ ಎಲ್ಲ ನೀರು ಎಲ್ಲ ಸ್ಲರಿ ಬಂದು ಇಲ್ಲಿ ಇದೊಂದು ನಾಲ್ಕು ಸಾವಿರದ ಲೀಟರ್ದ ಒಂದು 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 ಚೇಂಬರ್ ಟಾಕಿ ಮಾಡಿದ್ದೀವಿ. ಇದರಲ್ಲಿ ಬಂದು ಸಂಗ್ರಹ ಆಗುತ್ತೆ ರೀ. ಇದರಿಂದ ನಾವು ಈ ಈ ಒಂದು ಪು ಇದು ಇದ್ರ ಮೂಲಕ ನಾವು ಎಲ್ಲ ಹೊಲಗಳಿಗೆ ಒತ್ತಿಸ್ತೀವಿ ಸರ್. ಇದನ್ನು ಇದ್ರ ಮುಖಾಂತರ ಇದು ಮಾಡ್ತೀವಿ, ಇದ್ರ ಮುಖಾಂತರ ಶೂಟ್ ಮಾಡೋದು. ಇದ್ರ ಮುಖಾಂತರ ನಾವು ಅಲ್ಲಿ ಬೆಳೆಗಳಿಗೆ ಒತ್ತಿಸ್ತೀವಿ ನಾವು. ಆಮೇಲೆ ಬರೀ ಇದೊಂದು ವೆಂಚೂರಿ ವೆಂಚೂರ್ ಮುಖಾಂತರ ನಾವು ಕೆಲವಷ್ಟು ಬೆಳೆಗೆ ರಾಸಾಯನಿಕ ಗೊಬ್ಬರ ಜೀರೋ ಜೀರೋ ಐವತ್ತಾಗಿರ್ಬೋದು, ಹನ್ನೆರಡು ಜೀರೋ ಅರವತ್ತೊಂದು ಅರವತ್ತೊಂದು ಆಗಿರ್ಬೋದು, ಹದಿಮೂರು ಜೀರೋ ನಲವತ್ತೈದು ಆಗಿರ್ಬೋದು, ಕೆಲವಷ್ಟನ್ನು ಇದ್ರ ಮುಖಾಂತರ ನಾವು ರಸಾವರಿಯನ್ನು ಬಿಟ್ ಬಿಟ್ಕೊಳ್ಳಿಕ್ಕೆ ಇದನ್ನು ಒಂದು ವೆಂಚೂರಾಗಿ ಬಳಸ್ತೀವಿ ಸರ್. ಇದನ್ನು ಒಂದು ಏಳು ಎಕರೆ ಕಬ್ಬಿನ ಜಾಗ ಐತ್ರಿ. ಇದು ಇದು ಪೂರಾ ಗರ್ಸ್ನಲ್ಲಿನ ಈ ಥರ ನಾವೆಲ್ಲ ಆರ್ಗ್ಯಾನಿಕ್ ಜಾಸ್ತಿ ಕೊಟ್ಟಿ ಗೊಬ್ಬರ ಕಡದೆ ಇವತ್ತು ನಾವು ಕಬ್ಬು ಬೆಳೆದಿದ್ದೀವಿ. ಎಕರೆಗೆ ನಲವತ್ತರಿಂದ ಐ ನಲವತ್ತೈದರಿಂದ ಐವತ್ತು ಟನ್ ಎಷ್ಟು ಕಬ್ಬು ಈಗ ನಾವು ಕಟಾವು ಮಾಡಿದ್ದೀವಿ ರೀ. ಆಮೇಲೆ ಇವು ರೌಂದಿ ಬಿಂಡನ ನಮ್ಮ ದನಗಳಿಗೆ ಉಪಯೋಗ ಮಾಡ್ಬೇಕಂತೇಳಿ ಈ ಎಲ್ಲ ರೌಂದಿ ಬಿಂಡ ಒಂದು ಸರಾಸರಿ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಎರಡು ಎರಡೂವರೆ ಸಾವಿರ ಬಿಂಡ ಆಗ್ಬೋದು. ಎಲ್ಲ ಹೋಗಿ ಸಂಗ್ರಹ ಮಾಡಿ ನಾವು ದನಗಳಿಗೆ ಗೊಬ್ಬರಕ್ಕಾಗಿ ಉಪಯೋಗ ಮಾಡಿಕೊಂಡು ಇದನ್ನು ಕೂಡ ನಾವು ರೌಂದಿ ಸುಡ್ಲಾರ್ದೇ ನಾವು ಭೂಮಿಗೆ ಅದನ್ನು ಕೂಡ ಒಂದು ಗೊಬ್ಬರವಾಗಿ ಗೊಬ್ಬರವಾಗಿ ಉಪಯೋಗ ಮಾಡ್ಕೋತೀವಿ. ಅದನ್ನು ಕೂಡ ನಾವು ವೇಸ್ಟ್ ಮಾಡಲ್ಲ ಮಾಡಲ್ಲ ರೀ.
ನೋಡಿ, ದೊಡ್ಡ ಗುಣಿ ಮಾಡ ಸರ್, ದೊಡ್ಡ ಗುಣಿ ಅದು ಮಾಡ್ರಿ. ಮತ್ತೆ ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ. ಇದೆಲ್ಲ ಪೂರ್ತಿ ಆರ್ಗ್ಯಾನಿಕ್ ರೀ. ಹಿಂಗೆ ಮುಂದೆ ಬರ್ರಿ, ಇದನ್ನ ಮಾಡ್ರಿ, ಇವ್ರು ಮಾಡ್ರಿ. ಇದು ಒಂದು ಎಕರೆ ಜವಾರಿ ಬಾಳೆ ಐತ್ರಿ ಇದು. ಇದೆಲ್ಲ ಕ ಸಂಪೂರ್ಣವಾಗಿ ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಸ್ಲರಿ ಮೇಲೆ ಆರ್ಗ್ಯಾನಿಕ್ವಾಗಿ ಇದ್ರ ಯಾವುದೋ ಒಂದು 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 ಪರ್ಸೆಂಟ್ ಇದಕ್ಕೆ ನಾವು ಯಾವುದೇ ರಾಸಾಯನಿಕ ಬಳಸಲಾರ್ದೆ ಒಂದು ಎಕರೆ ಜವಾರಿ ಬಾಳೆಹಣ್ಣ ಇವತ್ತು ಉತ್ಪನ್ನ ತೆಗಿ ಆದಾಯವನ್ನು ತೆಗಿತಾ ಇದ್ವಿ ತೆಗಿತಾ ಇದ್ವಿ ನಾವು. ಬರ್ರಿ. ಇದರಲ್ಲಿ ಹಸಿರೆಲೆ ಗೊಬ್ಬರ ಅದು ಸ ಸಣಬನ್ನು ಹಾಕಿ ಗಳೆ ಹಾಕಿ ಮುಚ್ಚಿದ್ದು ನಾವು. ಇದು ಹಸಿರೆಲೆ ಗೊಬ್ಬರ ಕೂಡ ನಾವು ಹೊಲದಲ್ಲಿ ಬ ಒಂದು ಪೀಕ್ಟಿಂದ ಪೀಕ್ ಅಂದ್ರೆ ಮೂರು ವರ್ಷಕ್ಕೊಮ್ಮೆ ಕಬ್ಬು ಕುಲ್ಲಾದಾಗ ಹಸಿರೆಲೆ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ಅದನ್ನು ಅದನ್ನು ಕೂಡ ಗಳೆದ ಗಳೆಯಿಂದ ಮುಚ್ಚಿ ಹಸಿರೆಲೆ ಗೊಬ್ಬರನು ಕೂಡ ನಾವು ಭೂಮಿಗೆ ಕೊಡ್ತೀವಿ ಸರ್. ಅಂದ್ರೆ ಓನ್ಲಿ ರಾಸಾಯನಿಕ ಜೊತೆಗೆ ಅದು ರಾಸಾಯನಿಕ ಅಷ್ಟೇ ನಾವು ಬಳಸಂಗಿಲ್ಲ ಈ ಬುಡಗಳಲ್ಲಿ. ಹೆಚ್ಚಿನ ಸಹ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ನಂತರ ಹಸಿರೆಲೆ ಗೊಬ್ಬರ ಕೂಡ ನಾವು ಹೊಲದಾಗ ಬೆಳಿತೀವಿ ರೀ. ಇಲ್ಲಿ ಮುಂದೆ ಬರ್ರಿ, ಬರ್ರಿ. ಇದರಲ್ಲಿ ಹೀರಿಬಳ್ಳಿ, ಕ್ಯಾಬೀಜು, ಆಮೇಲೆ ಸೌತೆ, ಆಮೇಲೆ ಮೂಲಂಗಿ, ಟೊಮೆಟೊ, ಬೆಂಡೆ, ಅಲಸಂದಿ, ಚೌಳಿಕಾಯಿ, ಆಮೇಲೆ ಎಲ್ಲ ಥರ ತರಕಾರಿಗಳ ಬೆಳಿತೀವಿ. ಮತ್ತು ಇವು ಅಂತರ್ ಬೆಳೆಯಾಗಿ ಆ ಗೊಂಜಾಳದಲ್ಲಾಗಿರ್ಬೋದು, ಈ ಜೋಳದಲ್ಲಾಗಿರ್ಬೋದು ಎಲ್ಲ ನಾವು ಸಬ್ಬಸಿಗೆ ಸಬ್ಬಸಿಗೆ ಮತ್ತು ಕೊತ್ತಂಬರಿನ ಹಾಕಿದ್ದು. ಈಗ ಈಗ ನಾವು ಒಂದು ಪೀಕ್ ತ ಈಗ ತಕ್ಕೊಂಡ್ವಿ ನಾವು. ಅಂದರೆ ಯಾವುದೇ ನೆಲವನ್ನು ನಾವು ಕೂಡ ವೇಸ್ಟ್ ಬಿಡೋಂಗಿಲ್ಲ ರೀ. ಎಲ್ಲ ಅದರಲ್ಲಿ ಅಂತರ್ ಅಂತರ್ ಬೇಸಾಯ ಕೂಡ ನಾವು ಅಂತರ್ ಬೆಳೆಯಾಗಿ ಅದರೂ ಕೂಡ ಆದಾಯ ಆದಾಯನ ತೆಗಿತೀವಿ ಸರ್ ನಾವು. ಇಲ್ಲಿ ಹೆಂಗೆ ಮುಂದೆ ಬರ್ರಿ ಅಣ್ಣ, ಇಲ್ಲಿ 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 ಆ ಸಿಲ್ವರ್ ಓಕ ಬ ಅವನು ಬದಿ ಇದನ್ನ ತಗೋರಿ. ಆ ಗಿಡಗಳು ಏಕದವ್ರಿ ಅವ, ಈ ಕಡ್ದು ಕೂಡಲೇ ಡೆವಲಪ್ಮೆಂಟ್ ಆಕಾವ ಹಂಗವು.
ತೋರಿ ಅದನ್ನು ತೋರಿ ಅಲ್ಲಿ ಮುಂದೆ ಹೋಗಿ ಮತ್ತೆ ಮಾತಾಡೋಣ ಬರಿಲ್ಲ, ಮತ್ತೆ ಮುಂದೆ ಗಿಡಗಳದಾವ್ರಿ. ಇದನ್ನು ಗರ್ಸ್ ಮಾಡ್ತಾರೆ, ಹಳ್ಳ ಹಳ್ಳ ಮುಚ್ಚಿದ್ದು ಮ್ಯಾಗಿನ ಒಡ್ಡ ಇದು ನಮ್ಮದ ರೀ. ಅಂದ್ರೆ ಗುಡ್ಡಗಾಡು ಐತೆ ಅನ್ನೋದು ಕಾಣ್ಬೇಕು. ಬರ್ರಿ. ಇದನ್ನಷ್ಟು ಇಲ್ಲಿ ದನಗಳ ಮೇವಿಗೆ ಅಂಥೇಳಿ ಒಂದಿಷ್ಟು ಜೋಳ ಗೊಂಜಾಳ ಮಿಕ್ಸ್ ಮಾಡಿ ಮೇವು ಮಾಡಿದ್ದೀವಿ. ಇದೊಂದು ನಮ್ಮ ಮುಂದೆ ಹಚ್ಕೊಳ್ಳಿಕ್ಕೆ ಅಂತೇಳಿ ಕಬ್ಬಿನ ಬೀಜ ಬೀಜನ ಹೊರಗೆ ಕೊಂಡು ತಗೊಳ್ಳಾರ ನಮ್ಮಲ್ಲೇ ಬೀಜ ತಯಾರು ಮಾಡ್ಕೋಬೇಕಂತೇಳಿ ಇಷ್ಟು ಬೀಜ ಮಾಡ್ಕೊಂಡಿವಿ. ಬೇರೆ ಕಡೆಯಿಂದ ಬೀಜ ಅಂತಂದು ಇದನ್ನ ಇಷ್ಟು ನಾಟಿ ಮಾಡಿಕೊಂಡು ಮುಂದಿನ ಇದಕ್ಕೆ ನಾವು ಹಚ್ಚಲಿಕ್ಕೆ ಅಂಥೇಳಿ ನಾವು ಬೀಜ ಬೀಜಕ್ಕಾಗಿ ಇದನ್ನ ಗೊಬ್ಬ ಕಬ್ಬು ಬೆಳೀತಾ ಇದ್ದೀವಿ. ಇಲ್ಲಿ ಇಲ್ಲಿ ಕೂಡ ಬದುಗಳಿಗೆ ನಾವು ದನಗಳ ಮೇವು ಹುಲ್ಲು ಹುಲ್ಲನ್ನು ಅಷ್ಟೇ ಬೆಳೆಯಾರ್ದ ಒಂದು ಹನ್ನೆರಡು ಹನ್ನೆರಡು ಫೂಟಿಗೊಂದು ಮಾಗನಿ, ಆಮೇಲೆ ಹನ್ನೆರಡು ಫೂಟಿಗೊಂದು ಶ್ರೀಗಂಧ, ಆಮೇಲೆ ಸಿಲ್ವರ್ ಓಕ್ ಓಕ್ಗಳನ್ನ ಈ ಈ ಬದುಗಳಲ್ಲಿ ನಾವು ಅವನು ಕೂಡ ಹಚ್ಚಿದ್ದೀವಿ. ಅಂದರೆ ಮುಂದಿನ ಇದರಲ್ಲಿ ಅಂದರೆ ಬದುಗಳಿಗೆ ಯಾವುದೇ ಮಳೆಯಾದಾಗ ನೀರು ಹರಿದುಕೊಳ್ಳೋ ಹರಿದುಕೊಂಡು ಹೋಗಲಾರ್ದೆ ಒಂದು ಬೇರು ನಿರ್ಮಾಣಗೊಂಡು ಬದುಗಳ ಗಟ್ಟಿರಲಿ ಅಂಥೇಳಿ ಎಲ್ಲ ಎಲ್ಲ ಗಿಡಗಳನ್ನು ಕೂಡ ಇದರಲ್ಲಿ ನಾವು ಗಿಡಗಳನ್ನ ಕೂಡ ಹಚ್ಚಿದ್ವಿ ಅರ ಅರಣ್ಯ ಕೃಷಿಗಳನ್ನ. ಬರ್ರಿ. ಎರಡು ಸೈಡ್ನಲ್ಲಿ ಬದುಗಳಿಗೆ ಚೊಗಚಿ ಬೆಳೆದು ಅದನ್ನು ಕೂಡ ಮೇವು ಮೇವು ಆಯಿತು ಮತ್ತು ಬಾಳೆಗೆ ಗಾಳಿ ಹಿಡ್ಲಿ ತರಲಿಕ್ಕೆ ರಕ್ಷಣೆಯೂ ಆಯಿತು ಅಂಥೇಳಿ ಅದನ್ನು ಕೂಡ ಇಂಥ ಗರ್ಸು ಗರ್ಸಿದ್ರು ಕೂಡ ನಾವು ಬೆಳೆದು ಯಶಸ್ವಿಯಾಗಿವ್ರಿ. ಈ ಥರ ರೌಂದಿ ಬಿಂಡಾದ ಒಂದು ಬಣವಿಯನ್ನು ಒಂದು ಮೂರಿಂದ ನಾಲ್ಕು ಸಾವಿರ ಆಗುವಷ್ಟು ಬಿಂಡಗಳನ್ನು ವರ್ಷಕ್ಕೆ ನಾವು ಸ್ಟಾಕ್ ಮಾಡಿ ಪ್ರತಿ ತಿಂಗಳಿಗೆ ಅಂದ್ರೆ ಪ್ರತಿ ವಾರಕ್ಕೆ ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ದನಕಾಲಾಗ ಹಾಗ ಹಾಕೋತಾ ಹೋಗಿ ನಾವು ಅಂದ್ರೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಸ್ಟಾಕ್ ಮಾಡಲಿಕ್ಕೆ ನಾವು ಉಪಯೋಗ ಮಾಡ್ತಾ ಇದ್ದೀವಿ.
ಇದು ಬದು ನಮ್ಮದ ಕಡೆ ಅದ್ರ ತೋತ್ರ ತಗೋರಿ. ಹಂಗೆ ಬದ್ವಿ ಎಲ್ಲ ಥರ ಬದು ತೋರ್ಸ್ರಿ ತೋರಿಸ್ರಿ. ಎರಡು ತಗೋತ್ರಿ ತಗೋರಿ, ಇನ್ನು ತಗೋಬೇಡ ಅಲ್ರಿ, ಇಷ್ಟೇ ತಗೋರಂಗ ಹೊಡ್ರಿ ನೀವು. ಇಲ್ಲಿ ನೆಲ್ಲಿ ನೆಲ್ಲಿ ಗಿಡ ಆಗಿರ್ಬೋದು, ಲಿಂಬೆ ಗಿಡ ಆಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಆಮೇಲೆ ಗಜನಿಂಬೆ ಆಗಿರ್ಬೋದು, ಆಮೇಲೆ ಶ್ರೀಗಂಧ, ಸಿಲ್ವರ, ಆಮೇಲೆ ಲಿಂಬು, ತೆಂಗು, ಆಮೇಲೆ ಕರಿಬೇವು, ಎಲ್ಲ ಬೆಳೆಗಳನ್ನ ನಮ್ಮ ಮನೆ ಸುತ್ತಮುತ್ತ ನಾವು ನೋಡ್ಬೋದು ಸರ್ ನೀವು. ಇಲ್ಲಿ ಬರ್ರಿ ಸರ್, ಹಿಂಗೆ ಮಾಡ್ರಿ. ಹೂವಿನ ಗಿಡಗಳು ಅದು ಮುಂದೆ ಹೋಗಿ ಮಾತ್ರ ಮಾಡ್ರಿ. ನೋಡ್ಕೊಂಬಿಡ್ರಿ.